ಶ್ರೀರಾಮಾಯಣ ದರ್ಶನಂ ಇರ್ಬೋದು, ಇವೆಲ್ಲವೂ ಕೂಡ ಅಲ್ಲಿನ ಕಾವ್ಯಗಳನ್ನು ಇಟ್ಟುಕೊಂಡು ಕನ್ನಡದಲ್ಲಿ ಮತ್ತೆ ಮರುಹುಟ್ಟನ್ನು ಪಡ್ಕೊಂಡಿರುವಂಥ ಕನ್ನಡದ ಅಪ್ಪಟ ಕಾವ್ಯಗಳು. ಆ ಸಂಸ್ಕೃತದ ಮೂಲದಲ್ಲಿ ಇಲ್ಲದ ಅನೇಕ ಉತ್ತಮಾಂಶಗಳು ಕನ್ನಡ ಕಾವ್ಯಗಳಲ್ಲಿದ್ದಾವೆ. ನೀವು ಯಾವುದೇ ಕವಿಯ ಕಾವ್ಯವನ್ನು ತೆಗೆದು ನೋಡಿ ಗೊತ್ತಾಗುತ್ತೆ, ಮತ್ತು ವಿಭಿನ್ನತೆ ಇದೆ. ಹಾಗಂತೇಳಿ ಸಂಸ್ಕೃತದಿಂದ ಹುಟ್ಟಿತ್ತು ಅಂತ ಹೆಂಗೆ ಹೇಳಕ್ ಸಾಧ್ಯ ಇದೆ ನೋಡಿ? ಅದು ಅಲ್ಲಿ ಹೋದ್ರೆ ಅವನು ಹಿಂಗೆ ಕೈಟ್ಟು ಹಿಂಗೆ ತೆಗಿತಾನೆ mysore sandal soap ಎಲ್ಲಿ? ದುಬೈನಲ್ಲಿ. ಅಂದರೆ ನಮ್ಮ ಮೈಸೂರು ಸ್ಯಾಂಡ್ಲು ದುಬೈಗೆ ಹೋಗಿದೆ. ಅದೇ ರೀತಿಯಾಗಿ ನಮ್ಮ ಮೈಸೂರು ಸ್ಯಾಂಡ್ಲು ಅಮೆರಿಕವನ್ನು ಆಳಬೇಕು, ಚೀನಾ ದೇಶವನ್ನು ಆಳಬೇಕು, ಇಂಡಿಯಾ ದೇಶದ ಎಲ್ಲ ರಾಜ್ಯಗಳಿಗೂ ಹೋಗಬೇಕು. ಹಾಗೆ ಹೋಗ್ಬೇಕಾದ್ರೆ ಏನು ಮಾಡಬೇಕು? ವ್ಯಾಪಾರದ ತಂತ್ರವಾಗಿ ಅದನ್ನು ಉತ್ಪಾದಿಸುವವರು ಯಾವ ದಾರಿಯನ್ನು ಜನಪ್ರಿಯಗೊಳಿಸೋದಕ್ಕೆ ಬೇಕೋ ಅದನ್ನು ಮಾಡ್ಬೇಕು ಅವರು. ಈಗ ನಾವು ಇಲ್ಲಪ್ಪ ನಾನು ಹುಟ್ಟಿದಾಗ್ಲಿಂದ ಬರೀ ಮೈಸೂರು ಸ್ಯಾಂಡ್ಲೇ ಆಗ್ತಾ ಇರೋದು, ನನ್ನನ್ನು ತಗೊಂಬಿಡಿ. ಸೊ ಅನಿವಾರ್ಯವಾಗಿ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಅಲ್ಲಿ ಓದ್ತಾಳೆ. ಅಲ್ಲಿ ಹೋದಾಗ ಅವಳ ಕ್ರಿಯೇಟಿವಿಟಿನೇ ಬೇರೆ ಆಗ್ಬಿಡುತ್ತೆ.
ಎಕ್ಸ್ಪ್ಲೋರರ್.
ಅವಳು ತುಂಬ ಚೆನ್ನಾಗಿ ಬೆಳೀತಾ ಹೋಗ್ತಾಳೆ. ಅವಳ ವೈಯಕ್ತಿಕ ಅನುಭವವನ್ನು ಅವಳು ಕಾದಂಬರಿಯಾಗಿ ಬರೆದಿದ್ಲು. ಅದನ್ನು cinema ಮಾಡಬೇಕು ಅಂತ ನಾನು cinema ಮಾಡಿದ್ದೆ. ಅವಾಗ ನಾನು ಮೊದಲು ತುಂಬ cinema ನೋಡ್ತಾ ಇದ್ದೆ. ಟೈಮಿಂಗ್ಸ್ ಬದಲಾದ್ಮೇಲೆ ನನಗೆ ಆ ಟೈಮ್ ಈಗಲೂ ರಿಜಿಸ್ಟರ್ ಆಗಿಲ್ಲ ತಲೆ ಒಳಗಡೆ. ಎಷ್ಟೊತ್ತಿಗೆ cinema ನೋಡೋಕೆ ಹೋಗಬೇಕು ಅನ್ನೋದು ನಿಖರವಾಗಿ ನನ್ನ ತಲೆ ಒಳಗೆ ರಿಜಿಸ್ಟರ್ ಆಗದಲ್ಲೇ ಇರೋದ್ರಿಂದ cinema theater ಗೆ ಹೋಗೋದು ನಂದು ಹೊರಟೆ ಹೋಯ್ತು.
ಕರೆಕ್ಟ್.
ಒಂದಿದು. ಇನ್ನೊಂದು ಯಾವುದು ಅಂತಂದರೆ ಈ TV ಮಾಧ್ಯಮ. cinema ಬಗ್ಗೆ ಅವರಿಗೆ ಇದು ಕಡಿಮೆ ಆಗಿದೆ ಅಂತ ಅನ್ಕೋಬೇಡಿ, ಥಿಯೇಟ್ರಿಗೆ ಹೋಗೋ ಅಭ್ಯಾಸ ತಪ್ಪೋಗಿದೆ. ಥಿಯೇಟ್ರಿಗೆ ಬಂದೇ ಬನ್ನಿ ಅಂತ ಹೇಳ್ಬಿಟ್ಟು ಜನಕ್ಕೆ ಹೆಂಗೆ ಕರೆಯೋಕ್ಕೆ ಸಾಧ್ಯ? ನೀವು ಯಾವ ರೀತಿ ಅಟ್ರಾಕ್ಟ್ ಮಾಡೋಕ್ಕೆ ಸಾಧ್ಯ? ಅವ್ರಿಗೆ ಅನುಕೂಲ ಆಗೋ ಹಂಗೇನಾದರೂ ವ್ಯವಸ್ಥೆಗಳನ್ನ ಮಾಡಿದಾಗ ಬರೋಕ್ಕೆ ಸಾಧ್ಯ ಇದೆ ಹೊರತು ಕನ್ನಡದಲ್ಲಿ ಓದ್ದವರು ಮಾತ್ರ ಅತ್ಯಂತ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ. ನಮ್ಮ ಕನ್ನಡದ ಎಲ್ಲ ಮಹತ್ವದ ಲೇಖಕರು ಕುವೆಂಪು ಅವರು ಸೇರಿದಾಗೆ, ಮಾಸ್ತಿ ಎಲ್ಲ ಸೇರಿದಾಗೆ, ಕಾರಂತರೆಲ್ಲರೂ ಕೂಡ ಕನ್ನಡ ಮಾಧ್ಯಮ. ಆಮೇಲೆ ಕರ್ನಾಟಕದ ರಾಜಕಾರಣಿಗಳು, ಮುಖ್ಯವಾಗಿ ಮುಖ್ಯಮಂತ್ರಿಗಳಾಗಿದ್ದವರು, ಚಂಗಲರಾಯ ರೆಡ್ಡಿಯಿಂದ ತಗೊಳ್ಳಿ, ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ, ಯಾರನ್ನಾದರೂ ತಗೊಳ್ಳಿ. ಒಂದು cinema ಮಾಡಬೇಕಾದ್ರೆ ಏನೇನು ತೊಡಕುಗಳು ಬರ್ತವೆ, ಯಾವ್ಯಾವ ರೀತಿಯಾಗಿ ಅದನ್ನು ನಿವಾರಿಸಬೇಕು ಮತ್ತು ಹೇಗೆ ಅದನ್ನು ಲಾಭದಾಯಕವಾಗಿ ಮಾಡಬೇಕು. cinema ಜೂಜಾಡ್ದಂಗೆ ಒಂದು ನಶೆ ಬಂದಂಗೆ ಬಂದ್ಬಿಟ್ಟಿರ್ತದು, ಅದಿರಬಾರ್ದು. ಎಲ್ಲ ಕಳ್ಕೊಳ್ತಾ ಹೋಗ್ತೀರಿ. ಎಷ್ಟು ಜನ cinema ಪ್ರೊಡ್ಯೂಸರ್ಗಳು ಆತ್ಮಹತ್ಯೆ ಮಾಡಿಕೊಂಡ್ರು, ಎಷ್ಟು ಜನ ನಾಶ ಆಗೋದ್ರು, ಎಷ್ಟು ಜನ ಸಾಲ ಸೋಲಗಳಿಗೆ ಸಿಲುಕಿ ಭಾಳ ತಮ್ಮ ಜೀವನವನ್ನೇ ಕೊನೆಗಾಣಿಸ್ಕೊಂಡ್ರು. ಸೊ ಅದು ಬಿಡಬೇಕು. ಸಿನಿಮಾವನ್ನು ಒಂದು ನಿಮ್ಗೆ ಭಾಳ ದೊಡ್ಡ ಲಾಭ ಬರದೇ ಇದ್ರೂ ಪರವಾಗಿಲ್ಲ, ನಷ್ಟ ಆಗದ ಹಾಗೆ ಒಂದು ಮಾಡಬೇಕಾಗತ್ತೆ.
ನಿರ್ಮಾಣ ಮಾಡಿ.
ಅಂಥದಕ್ಕೆ ಈ ಕೌನ್ಸಿಲ್ ಮೂಲಕ ಪರಿಹಾರ ಸಿಗ್ಬೋದು ಅನ್ನುವಂಥದ್ದು ನನ್ನ ನಂಬಿಕೆ.